ಶ್ರೀ ಪೂಜೆ ಮಾಡಿಕೊಂಡ್ರೆ ಅವರ ಯಾವ ಯಾವ ವಿಶೇಷವಾದ ಸಮಸ್ಯೆಗಳು ಪರ್ಫೆಕ್ಟಾಗಿ ಅದೇ ಸಮಸ್ಯೆ ಇದೇ ಪರಿಹಾರ ಅನ್ನೋ ಥರ ಯಾವ ಸಮಸ್ಯೆಗಳಿಗೆ ವೆಂಕಟೇಶ್ವರ ಅನುಗ್ರಹದಿಂದ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದು ಎರಡು ಭಾಗವಾಗಿ ಹೇಳ್ತೇನೆ. ಒಂದು ಯಾವ್ಯಾವ ಸಮಸ್ಯೆಗಳು ಅಂತೇಳಿ, ಎರಡನೇ ಭಾಗದಲ್ಲಿ ಏನು ಪರಿಹಾರ ಅನ್ನುವಂಥ ತಿಳಿಸ್ತೇನೆ. ಸೊ ಸಂಪೂರ್ಣವಾಗಿ ವಿಡಿಯೋ ಇರ್ತದೆ. ವೃಷಭ ರಾಶಿಯವರಿಗಂತೂ ಗೋಲ್ಡನ್ ಆಪರ್ಚುನಿಟಿ ಈ ಒಂದು ಶ್ರಾವಣ ಮಾಸ. ದಯವಿಟ್ಟು ವೆಂಕಟೇಶ್ವರ ಅನುಗ್ರಹ, ವೆಂಕಟೇಶ್ವರ ಆರಾಧನೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ವೃಷಭ ರಾಶಿಯವರಿಗೂ ವಿಡಿಯೋ ರೀಚ್ ಆಗಬೇಕು. ಸೊ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಎಲ್ಲರಿಗೂ ಗೋವಿಂದ ಗೋವಿಂದ ಅಂತ ಕಳಿಸ್ತಾ ಇರ್ಬೇಕಷ್ಟೇ. ವೆಂಕಟೇಶ್ವರ ಅನುಗ್ರಹ ಅವ್ರಿಗೂ ಆಗ್ಬೇಕು, ನಿಮಗೂ ಆಗ್ಬೇಕು, ಆಯ್ತಾ? ವಿಡಿಯೋ ಶೇರ್ ಮಾಡೋದ್ರಿಂದ ವೆಂಕಟೇಶ್ವರ ಅನುಗ್ರಹ ಸಿಗಲಿ. ಪ್ರತಿಯೊಬ್ಬರು ಗೋವಿಂದಾಯ ನಮಃ, ವೆಂಕಟೇಶ್ವರಾಯ ನಮಃ ಕಮೆಂಟ್ ಮಾಡಿ. ಎಲ್ಲ ವೆಂಕಟೇಶ್ವರನ ಹೆಸರುಗಳನ್ನ ಕಮೆಂಟ್ ಮಾಡಿ, ನಿಮಗೆ ಗೊತ್ತಿರುವ ವೆಂಕಟೇಶ್ವರನ ಹೆಸರನ್ನು ಕಮೆಂಟ್ ಮಾಡಿ. ಎಲ್ಲರ ಕಷ್ಟ ನಷ್ಟಗಳು ಪರಿಹಾರವಾಗಲಿ ಅಲ್ವಾ? ಜೊತೆಗೆ ನೆಕ್ಸ್ಟ್, ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೇಳಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಹಾಗೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಎಸ್, ಏನಪ್ಪಾ ಅಂತಂದ್ರೆ ನೀವು ವೃಷಭ ರಾಶಿಯವರಾಗಿದ್ರೆ ನಾನು ಒಂದಿಷ್ಟು ಸಮಸ್ಯೆಗಳನ್ನು ಹೇಳ್ಕೊಂಡು ಹೋಗ್ತೇನೆ. ಆ ಸಮಸ್ಯೆಗಳು ನಿಮಗೇನು ಯಾರು ಆಗ್ತಾ ಇದೆಯಾ ಅನ್ನುವಂಥದ್ದು ನೋಡ್ಕೊಳ್ಳಿ. ಅದಕ್ಕೆ ಏನು ಪರಿಹಾರ ಅನ್ನೋದು ಎರಡನೇ ಭಾಗದಲ್ಲಿ ಹೇಳ್ತೇನೆ ನಾನು, ಆಯ್ತಾ? ನೋಡಿ, ನೀವು ವೃಷಭ ರಾಶಿಯವರಾಗಿದ್ದು ನಿಮಗೆ ಆರ್ಥಿಕ ಬಾಧೆ ಇದ್ದರೆ, ಅಂದ್ರೆ ದುಡ್ಡಿನ ಸಮಸ್ಯೆ. ಗುರುಗಳೇ, ವೃಷಭ ರಾಶಿ ನೀವು ನೋಡಿದ್ರೆ ಶನಿ ಬಲ, ಗುರುಬಲ, ಆ ಬಲ, ಈ ಬಲ ಅಂತೀರಾ, ನಂಗೆ ಎಡ ಬಲನೂ ಇಲ್ದಂಗೆ ಆಗ್ಬಿಟ್ಟಿದೆ. ದುಡ್ಡು ದುಡ್ಡು ದುಡ್ಡು, ಇಲ್ಲೂ ದುಡ್ಡು ಇಲ್ಲೂ ದುಡ್ಡು, ಎಲ್ಲ ದುಡ್ಡು ದುಡ್ಡು ಕೇಳೋರೆ ಆಗ್ಬಿಟ್ಟಿದ್ದಾರೆ. ದುಡ್ಡೇ ಉಳ್ಸಕ್ಕಾಗ್ತಾ ಇಲ್ಲ, ಒಂದು ರೂಪಾಯಿ ದುಡ್ಡು ನಿಲ್ತಾ ಇಲ್ಲ. ದಿನ ಬೆಳಗಾದ್ರೆ ಅಲ್ಲಿ ಅಡ್ಜಸ್ಟ್ ಮಾಡ್ಬೇಕು, ಇಲ್ಲಿ ಅಡ್ಜಸ್ಟ್ ಮಾಡ್ಬೇಕು, ಅಲ್ಲಿಗೆ ಅಡ್ಜಸ್ಟ್ ಮಾಡ್ಬೇಕು, ಇಲ್ಲಿಗೆ ಅಡ್ಜಸ್ಟ್ ಮಾಡ್ಬೇಕು, ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ದುಡ್ಡು ಬೇಕು. ವೃಷಭ ರಾಶಿ ಯಾವ ದೇವ್ರ ಪೂಜೆ ಮಾಡಿದ್ರೆ ಚೆನ್ನಾಗಿ ದುಡ್ಡು ಬರುತ್ತೆ ಹೇಳಿ? ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆಯನ್ನ ವೃಷಭ ರಾಶಿಯವರು ಮಾಡಿದ್ರೆ ಝಣ ಝಣ ಕಾಂಚಣ ಚೆನ್ನಾಗಿ ದುಡ್ಡು ಬರುತ್ತೆ. ದುಡ್ಡು ದುಡ್ಡು ಎಣಿಸ್ತಾ ಕುತ್ಕೋಬಹುದು ಅಷ್ಟೇನೆ, ಆಯ್ತಾ? ಕುಬೇರನೇ ಒಲಿದು ಬಂದ್ಬಿಡ್ತಾನೆ ನಿಮಗೋಸ್ಕರ ನಿಮ್ಮ ಹಿಂದೆನೆ. ವೆಂಕಟೇಶ್ವರ ಆರಾಧನೆಯನ್ನ ಮಾಡಬೇಕಷ್ಟೇ ವೃಷಭ ರಾಶಿಯವರು. ಏನು ಹೇಗೆ ಎತ್ತ ವಿಡಿಯೋದಲ್ಲಿ ಆಮೇಲೆ ಮುಂದೆ ಹೇಳ್ತೀನಿ ಎರಡನೇ ಭಾಗದಲ್ಲಿ. ನೆಕ್ಸ್ಟ್, ನೀವು ವೃಷಭ ರಾಶಿಯವರಾಗಿದ್ದು ಬೇರೆ ದುಡ್ಡಿಲ್ಲ ಅಷ್ಟೆಲ್ಲ, ಬಡತನದಿಂದ ಹೊರಬರಬೇಕು, ನೀವು ಶ್ರೀಮಂತರಾಗಬೇಕು ಅಂದ್ರೂ ವೆಂಕಟೇಶ್ವರ. ಯಾಕಂದ್ರೆ ದಿನ ಬೆಳಗಾದ್ರೆ ನೋಡ್ತೀರಾ ನೀವು, ಅವನು ಶ್ರೀಮಂತ, ಅವಳು ಶ್ರೀಮಂತಳು, ಅವರು ಶ್ರೀಮಂತರು, ಅವರು ಮಾಡಿದ್ರು ನಾನು ಮಾಡೋಕ್ಕಾಗ್ಲಿಲ್ವಲ್ಲ, ಅವರು ಅವರ ಮಕ್ಕಳನ್ನು ಅತ್ಯುತ್ತಮವಾದ ಶಾಲೆಗೆ ಸೇರಿಸಿದ್ರು, ನಾನು ನನ್ನ ಮಕ್ಕಳನ್ನು ಸೇರಿಸ್ಲಿಕ್ಕೆ ಆಗ್ತಾ ಇಲ್ವೇ? ದುಡ್ಡಿದ್ದಿದ್ರೆ ಇವತ್ತು ನಾನು ನನ್ನ ಮಕ್ಕಳನ್ನು ಒಳ್ಳೊಳ್ಳೆ ಸ್ಕೂಲ್ಗೆ ಹಾಕ್ತಿದ್ದೆ, ದುಡ್ಡಿದ್ದಿದ್ರೆ ಇವತ್ತು ನಾನು ನನ್ನ ಏನೋ ಆ ಕಾರ್ ತಗೊಳ್ತಿದ್ದೆ, ಬೈಕ್ ತಗೊಳ್ತಿದ್ದೆ, ಸೈಟ್ ತಗೊಳ್ತಿದ್ದೆ, ಮನೆ ಕಟ್ತಿದ್ದೆ, ಅದು ಮಾಡ್ತಿದ್ದೆ, ಇದು ಮಾಡ್ತಿದ್ದೆ. ದುಡ್ಡಿದ್ದಿದ್ದರೆ ನಾನು ಬಡವ, ನನ್ನ ಕೈಲಿ ದುಡ್ಡಿಲ್ಲ, ನನಗೆ ದುಡ್ಡು ಬೇಕು, ನಾನು ಜೀವನದಲ್ಲಿ ಶ್ರೀಮಂತನಾಗಬೇಕು. ವೃಷಭ ರಾಶಿಯವರು ಶ್ರೀಮಂತರಾಗಬೇಕೆ? ವೆಂಕಟೇಶ್ವರನ ಆರಾಧನೆ ಶ್ರಾವಣ ಮಾಸ ಶನಿವಾರ ಅಥವಾ ಇಡೀ ಶ್ರಾವಣ ಮಾಸ ಯಾವ ಬೇಕಾದ್ರೆ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆ ಮಾಡಿಕೊಂಡ್ರೆ ವೃಷಭ ರಾಶಿಯವರು ಶ್ರೀಮಂತರಾಗ್ಬಿಡ್ತಾರೆ. ಅದ್ರ ಬಗ್ಗೆ ಡೌಟೇ ಇಟ್ಕೋಬೇಡಿ. ವೆಂಕಟೇಶ್ವರನೇ ನಿಮ್ಮನ್ನು ಶ್ರೀಮಂತ ಮಾಡ್ತಾನೆ, ನಾನಲ್ಲ, ವೆಂಕಟೇಶ್ವರ ಮಾಡ್ತಾನೆ ನಿಮ್ಮನ್ನು ಶ್ರೀಮಂತನನ್ನಾಗಿ. ಒಂದು. ಎರಡನೇದು, ನೀವು ವೃಷಭ ರಾಶಿಯವರಾಗಿದ್ದು ಕೌಟುಂಬಿಕ ಕಲಹಗಳು, ಅಂದ್ರೆ ಕುಟುಂಬದಲ್ಲಿ ನೆಮ್ಮದಿ ಇಲ್ಲ. ಮನೆಗೆ ಹೋಗ್ಬಿಟ್ರೆ ಗುರುಗಳೇ ಯಾಕಾರ ಹೋದೆ ಅನ್ನೋಷ್ಟು ಹಿಂಸೆ ಕೊಟ್ಟು ಬಿಡ್ತಾರೆ. ಮನೆಗೆ ಹೋಗಕ್ ಮನ್ಸು ಬರ್ತಾ ಇಲ್ಲ, ಮನೇಲಿ ಕಾಲಿಟ್ಟ ತಕ್ಷಣ ನೆಮ್ಮದಿ ಹೋಗ್ಬಿಡ್ತು ಜೀವನದಲ್ಲಿ, ನಂಗೆ ಆಗ್ಬಿಡುತ್ತೆ, ಬೇಜಾರಾಗತ್ತೆ ಮನೆಗೆ ಹೋಗಕ್ಕೆ, ಬರ್ರೇ ಜಗಳ, ಗಂಡ ಹೆಂಡತಿ ಜಗಳ, ಅಪ್ಪ ಮಗ ಜಗಳ, ಅಮ್ಮ ಮಗ ಜಗಳ, ಅಮ್ಮ ಮಗಳು ಜಗಳ, ಅಣ್ಣ ತಮ್ಮ ಜಗಳ, ಅಕ್ಕ ತಂಗಿ ಜಗಳ, ಗಂಡ ಹೆಂಡತಿ ಜಗಳ, ಬರ್ರೇ ಜಗಳ ಜಗಳ ಜಗಳ. ನಾನು ಮನೆಯಲ್ಲಿ ನನಗೆ ಯಾರು ನನ್ನ ಫ್ಯಾಮಿಲಿ ನಂಗೆ ಸಪೋರ್ಟೇ ಮಾಡಲ್ಲ, ನಂಗೆ ಫ್ಯಾಮಿಲಿ ಸಪೋರ್ಟ್ ಬೇಕು, ಫ್ಯಾಮಿಲಿಯಲ್ಲಿ ನೆಮ್ಮದಿಯಾಗಿರಬೇಕು, ಖುಷಿ ಖುಷಿಯಾಗಿರಬೇಕು. ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ ಬೈತಾರೆ, ಊರ್ ಮೇಲಿದ್ದವರೆಲ್ಲ ನನ್ನ ಪ್ರೀತಿ ಮಾಡ್ತಾರೆ, ಮನೆಯವರೇ ನನ್ನ ನನ್ನ ಬಗ್ಗೆ ಮನೆಯವರೇ ನನ್ನ ಬಗ್ಗೆ ತುಂಬ ಏನೋ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ, ಪ್ರೀತಿ ಕಳ್ಕೊಂಡ್ಬಿಟ್ಟಿದ್ದಾರೆ, ಪ್ರೀತಿ ತೋರಿಸ್ತಾ ಇಲ್ಲ. ನನಗೆ ಫ್ಯಾಮಿಲಿ ಸುಖ ಅಂದರೆ ಕೌಟುಂಬಿಕ ಸುಖ ಬೇಕು, ನನಗೆ ಫ್ಯಾಮಿಲಿ ಸಪೋರ್ಟ್ ಬೇಕು, ಪ್ರತಿಯೊಬ್ಬರು ಫ್ಯಾಮಿಲಿಯಲ್ಲಿ ನನ್ನ ಸಪೋರ್ಟ್ ಮಾಡಬೇಕು, ನಾನೆಲ್ಲರಿಗೋಸ್ಕರ ಕಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ, ಎಲ್ಲರೂ ನನಗೋಸ್ಕರ ಅದೇ ರೀತಿಯಲ್ಲಿರಬೇಕು. ಕುಟುಂಬ ಸೌಖ್ಯ ಬೇಕಾ? ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆಯನ್ನು ವೃಷಭ ರಾಶಿಯವರು ಮಾಡಿದ್ರೆ ನಿಮಗೆ ಫ್ಯಾಮಿಲಿ ಸಪೋರ್ಟ್ ಸಿಗುತ್ತೆ, ಕುಟುಂಬ ಸಪೋರ್ಟ್ ಸಿಗುತ್ತೆ. ನಿಮ್ಮ ಕುಟುಂಬದಲ್ಲಿ ಏನೇ ನಿಮ್ಮ ಕುಟುಂಬದಲ್ಲಿ ಜಗಳ ಮನಸ್ತಾಪಗಳಿದ್ರು ಪರಿಹಾರ ಆಗ್ಬಿಡುತ್ತೆ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ವಾ? ವೆಂಕಟೇಶ್ವರನ ಆರಾಧನೆ ಮಾಡೋದು ಏನು ಹೇಗೆ ವಿಡಿಯೋದಲ್ಲಿ ನೀವು ಹೇಳ್ತೀನಿ ನಾನು ನಿಮಗೆ. ನೆಕ್ಸ್ಟ್, ನೀವು ವೃಷಭ ರಾಶಿಯವರಾಗಿದ್ದು ಸಂತಾನದ ವಿಚಾರದಲ್ಲಿ ನಿಮ್ಗೆ ಏನಾದ್ರು ಟೆನ್ಷನ್ ಇದ್ರೆ ಅಂದ್ರೆ ದುಡ್ಡು, ಸಂತಾನ, ಸಂತಾನ ಇಲ್ಲದ ವೃಷಭ ರಾಶಿಯ ದಂಪತಿಗಳಿಗೆ ಸಂತಾನವನ್ನು ಕೊಡ್ತಕ್ಕಂಥದ್ದು ವೆಂಕಟೇಶ್ವರನೇ. ಸೊ ಆದ್ರಿಂದ ಈ ಶ್ರಾವಣ ಮಾಸದಲ್ಲಿ ಯಾವುದೇ ವೃಷಭ ರಾಶಿಯ ದಂಪತಿಗಳು ಪ್ರಾರ್ಥನೆ, ಹರಕೆ, ಪೂಜೆ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಂಡ್ರೆ ಖಂಡಿತವಾಗಿ ಸಂತಾನ ಆಗೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. ವೆಂಕಟೇಶ್ವರನ ಜೊತೆಯಲ್ಲಿ ಬೇರೆ ಬೇರೆ ದೇವರಿದ್ದಾರೆ. ಇವಾಗ ನೀವು ಸಂತಾನ ಗೋಪಾಲ ಮಾಡ್ತೀರಾ, ಆಶ್ಲೇಷ ಬಲಿ ಮಾಡ್ತೀರಾ, ಸರ್ಪಸಂಹಾರ ಮಾಡ್ತೀರಾ, ವೆಂಕಟೇಶ್ವರನ ಜೊತೆಯಲ್ಲಿ ಮಾಡಿದಾಗ ತುಂಬಾ ಚೆನ್ನಾಗಿ ಸಕ್ಸಸ್ ಆಗುತ್ತೆ. ಗೊತ್ತಾಯ್ತಲ್ವಾ? ಸೊ ವಿಡಿಯೋ ಎಂಡ್ ತನ್ಕೊಂಡು ಎಂಡಲ್ಲಿ ನಾವು ಅದ್ರ ಬಗ್ಗೆನೇ ಹೇಳ್ತೇನೆ. ನೆಕ್ಸ್ಟ್, ಸಂತಾನ ಇಲ್ಲದವರಿಗೆ ಸಂತಾನ ಕೊಡ್ತಕ್ಕಂಥವನು ವೆಂಕಟೇಶ್ವರನೇ. ಈ ಒಂದು ಶ್ರಾವಣ ಮಾಸದಲ್ಲಿ ವೆಂಕಟೇಶನ ಆರಾಧನೆ ಮಾಡಿದೆ. ಅಷ್ಟೇ ಅಲ್ಲ, ನಿಮ್ಗೆ ಆಲ್ರೆಡಿ ಮಕ್ಕಳಿದ್ದಾರೆ. ಆ ಮಕ್ಕಳು ಸ್ಕೂಲಿಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳಾಗಿದ್ದು, ನಿಮ್ಮ ಮಕ್ಕಳು ಏನೋ ಜೀವನದಲ್ಲಿ ಸಾಧಿಸಬೇಕು, ಕ್ರೀಡೆಯಲ್ಲಿಯೋ ವಿದ್ಯೆಯಲ್ಲಿಯೋ ಯಾವುದ್ರಲ್ಲಾರು ಆ ಸಂಸ್ಕೃ ಸಾಂಸ್ಕೃತಿಕ ಇದರಲ್ಲೋ ಕಲೆಯಲ್ಲಿಯೋ ಸಾಧಿಸಬೇಕು. ನನ್ನ ಮಗ ನನ್ನ ಮಗಳು ಒಳ್ಳೆ ಹೆಸರು ತಗೊಂಡು ಬರಬೇಕು, ನನಗೆ ಒಳ್ಳೆ ಹೆಸರು ತರಬೇಕು, ನನ್ನ ಮಕ್ಕಳು ಸಾಧನೆ ಮಾಡಬೇಕು, ಈ ಆಸೆ ನಿಮ್ಮಲ್ಲಿದೆಯಾ? ವೃಷಭ ರಾಶಿಯವರ ನಿಮ್ಮ ಮಕ್ಕಳು ದೊಡ್ಡ ದೊಡ್ಡ ಸಾಧನೆ ಮಾಡಬೇಕು ಅಂತ ಇದೆಯಾ ನಿಮಗೆ? ವೆಂಕಟೇಶ್ವರ ಆರಾಧನೆ ಮಾಡಿ. ಯಾವ ವೃಷಭ ರಾಶಿಯ ಪುರುಷ ಅಥವಾ ಸ್ತ್ರೀ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆ ಮಾಡ್ತಾರೋ ಅವರ ಮಕ್ಕಳು ಅಭಿವೃದ್ಧಿ ಹೊಂದುತ್ತಾರೆ, ಯಶಸ್ಸನ್ನ ಕಾಣ್ತಾರೆ, ಸಮಸ್ಯೆ ಪರಿಹಾರ. ನಿಮ್ಮ ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ, ತುಂಬ ಜಗಳ ಮಾಡ್ತಾ ಇದ್ದಾರೆ. ಅದು ಚಿಕ್ಕ ಮಕ್ಕಳು ಮನೆಯಲ್ಲಿ ಹಠ ಮಾಡೋದ್ರಿಂದ ಹಿಡಿದು ದೊಡ್ಡವರಾಗಿ ಎದುರುತ್ತರ ಕೊಟ್ಟು ಮನೆ ಬಿಟ್ಟು ಹೋಗ್ತಾನೆ ಅಂತ ಮನೆ ಬಿಟ್ಟೆ ಹೋಗಿರ್ತಕ್ಕಂಥ ಮಕ್ಕಳಿದ್ರು ಸಹ ಅವ್ರವ್ರ ಹೆಂಡತಿ ಮಾತು ಕಟ್ಕೊಂಡು ಮನೆ ಬಿಟ್ಟು ಹೋದ್ರು ಕೂಡ ವಾಪಸ್ ಪುನಃ ಬಂದು ನಿಮ್ಮ ಕಾಲು ಹಿಡ್ಕೊಳ್ಬೇಕು, ನೀವು ಹೇಳ್ದಂಗೆ ಕೇಳ್ತೀನಿ, ತಪ್ಪಾಯ್ತು ಅಮ್ಮ ತಪ್ಪಾಯ್ತು ಅಪ್ಪ ಅಂತ ಹೋದ ಮಕ್ಕಳು ವಾಪಸ್ ಬರಬೇಕು ಅಂತಂದ್ರೆ ನೀವು ವೃಷಭ ರಾಶಿಯಾಗಿದ್ದರೆ ನೀವು ವೆಂಕಟೇಶ್ವರ ಆರಾಧನೆ ಮಾಡಬೇಕು. ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆ ಮಾಡಿದ ವೃಷಭ ರಾಶಿಯವರಿಗೆ ಮಕ್ಕಳ ಸೌಖ್ಯ, ಮಕ್ಕಳು ಹೇಳಿದ ಮಾತು ಕೇಳ್ತಾರೆ, ವಾಪಸ್ ಬರ್ತಾರೆ, ನಿಮ್ಮ ಜೊತೆಗೆ ಚೆನ್ನಾಗಿರ್ತಾರೆ ನಗ್ನಗ್ತಾ. ಸೊ ಮಕ್ಕಳ ರಕ್ಷಣೆ ಆಯ್ತು. ನಿಮ್ಮ ಮಕ್ಕಳಿಗೆ ಯಾವುದೇ ಆರೋಗ್ಯ ಬಾಧೆ, ಯಾವುದೇ ಶತ್ರು ಬಾಧೆ, ಯಾವುದೇ ಸಮಸ್ಯೆ ತೊಂದರೆ ಕೊಡ್ತಾ ಇದ್ರು ನಿಮ್ಮ ಮಕ್ಕಳಿಗೆ, ನೀವು ವೃಷಭ ರಾಶಿಯವರಾಗಿದ್ದು ವೆಂಕಟೇಶ್ವರನ ಆರಾಧನೆ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಸುರಕ್ಷತೆ ಸಿಗುತ್ತೆ. ಇನ್ನೇನು ಬೇಕು? ಸಂಕಲ್ಪ ನಿಮ್ದು ಅದೇ ಇರಬೇಕು, ಪ್ರಾರ್ಥನೆ ನಿಮ್ದು ಅದೇ ಇರಬೇಕು ವೆಂಕಟೇಶ್ವರನಲ್ಲಿ. ಕೆಲಸ ಆಯ್ತಲ್ಲ. ನೆಕ್ಸ್ಟ್, ನೀವು ವೃಷಭ ರಾಶಿಯವರಾಗಿದ್ದು ಯಾವುದೇ ಕೆಲಸಗಳಲ್ಲಿ ಶುರು ಮಾಡಿದ್ರೆ, ಕೈ ಹಾಕಿದ್ರೆ, ಕೆಲಸಕ್ಕೆ ಕೈ ಹಾಕಿದ್ರ, ಇದೊಂದು ಮಾಡ್ಬೇಕು, ಅದೊಂದು ಮಾಡ್ಬೇಕು, ಅದೊಂದು ಮಾಡ್ಬೇಕು, ಇದೊಂದು ಮಾಡ್ಬೇಕು, ನೀವು ಕೈ ಹಾಕಿದ ಕೆಲಸಗಳು ಸಕ್ಸಸ್ ಆಗಬೇಕಾ? ವೆಂಕಟೇಶ್ವರನ ಆರಾಧನೆ ಬಹಳ ಮುಖ್ಯ. ವೆಂಕಟೇಶ್ವರ ಆರಾಧನೆಯನ್ನ ಯಾವ ವೃಷಭ ರಾಶಿಯವರು ಮಾಡ್ತಾರೋ ಅವ್ರ ಕೈ ಹಾಕಿದ ಎಲ್ಲ ಕಾರ್ಯಗಳು ಸಕ್ಸಸ್ ಆಗತ್ತೆ. ಗುರುಬಲ ಶನಿಬಲ ಜೊತೆಯಲ್ಲಿ ವೆಂಕಟೇಶ್ವರನ ಬಲ. ಯಾಕೆ ನೀವು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡಿ ಸಕ್ಸಸ್ ಸಕ್ಸಸ್. ನೀವು ಕೈ ಹಾಕಿದ ಕೆಲಸಗಳೆಲ್ಲ success, no problem, no issue, ಯಾರು ನಿಮ್ಮನ್ನು ಮುಟ್ಟಕ್ಕೆ ಸಾಧ್ಯ ಇಲ್ಲ, ಎಲ್ಲೋ ಸಕ್ಸಸ್ಸಲ್ಲೇ ಇರ್ತೀರ. ಸೊ ಅದರಿಂದ ಸಕ್ಸಸ್ ಬೇಕು ಅಂತಾದರೆ, ಯಶಸ್ಸು ಬೇಕು ಅಂತಾದರೆ ವೆಂಕಟೇಶ್ವರನ ಆರಾಧನೆಯನ್ನು ಶ್ರಾವಣ ಮಾಸದಲ್ಲಿ ಮಾಡಿ, ಯಶಸ್ಸು ನಿಮ್ಮದಾಗ್ತದೆ. ವೆಂಕಟೇಶ್ವರ ಕರುಣಿಸ್ಕೊಡ್ತಾನೆ. ಹೀಗೆ ವೃಷಭ ರಾಶಿಯವರಿಗೆ ಹಲವಾರು ವಿಚಾರಗಳಲ್ಲಿ ಪ್ರಧಾನವಾಗಿ ವೆಂಕಟೇಶ್ವರ ಅನುಗ್ರಹ, ಎಲ್ಲದೂ ವೆಂಕಟೇಶ್ವರ ಕೊಡ್ತಾನೆ, ಜೊತೆಗೆ ನಾನು ಹೇಳ್ತಿರೋದು ವಿಶೇಷವಾಗಿ ಇದಿಷ್ಟನ್ನು ಸಹ ಕೊಡ್ತಾನೆ. ಸೊ ಆದ್ರಿಂದ ನೀವು ವೆಂಕಟೇಶ್ವರ ಆರಾಧನೆ ಮಾಡ್ಬೇಕು. ಏನ್ ಮಾಡಬೇಕು? ವೆಂಕಟೇಶ್ವರ ಆರಾಧನೆಯನ್ನ ಈಗ ಶ್ರಾವಣ ಮಾಸದಲ್ಲಿ ಮಾಡಬೇಕು. ಹಾಗಾದ್ರೆ ಎರಡನೇ ಭಾಗಕ್ಕೆ ಬರೋಣ, ಯಾವ ರೀತಿಯಲ್ಲಿ ಆರಾಧನೆ ಏನ್ ಮಾಡಬೇಕು ಅಂತ. ಸೊ ವೃಷಭ ರಾಶಿಯವರು ಮೊದಲನೇದಾಗಿ ಶ್ರಾವಣ ಮಾಸ ವಿಡಿಯೋ ಯಾವಾಗ ನೋಡ್ತಾ ಇದ್ದೀರಾ, ಲೇಟ್ ಆಗಿಲ್ಲ ಅಂದ್ರೆ, ಶ್ರಾವಣ ಮಾಸದಲ್ಲೇ ಇದ್ದೀರಾ ಅಂದ್ರೆ ಕೂಡಲೇ ಟಕ ಟಕ್ ಅಂತ ನೀವು ಇದಕ್ಕೆ ಹೋಗ್ಬೇಕು, ಎಲ್ಲಿ? ವೆಂಕಟೇಶ್ವರ ತಿರುಪತಿಗೆ ಹೋಗ್ಬೇಕು. ತಿರುಮಲ ವೆಂಕಟೇಶ್ವರನ ದರ್ಶನ ಮಾಡಿ ಬರ್ಬೇಕು. ಯಾವ ವಾರ ಬೇಕಾರಾಗಿಲ್ಲ, ಯಾವ ಏನು ಯೋಚನೆ ಮಾಡಿ, ಶ್ರಾವಣ ಮಾಸ ಹೊರಡ್ತಾ ಇರಿ ವೆಂಕಟೇಶ್ವರನ ದರ್ಶನಕ್ಕೆ. ಎರಡನೇದು ಹೇಗೆ ಹೋಗಬೇಕು? ಅಲ್ಲಿ ಹೋದ ವೆಂಕಟೇ ತಿರುಪತಿವರೆಗೆ ಹೆಂಗ್ ಬೇಕಾದ್ರೂ ಹೋಗಿ, ತಿರುಪತಿಯಿಂದ ತಿರುಮಲಕ್ಕೆ ಮಾತ್ರ ನಡ್ಕೊಂಡು ಬೆಟ್ಟ ಹತ್ತಬೇಕು. ನೆ ಬೆಳಗ್ಗೆ ಬೇಗ ಐದು ಗಂಟೆ ಆರು ಗಂಟೆ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ತಿರುಪತಿ ತಿರು ತಿರುಪತಿ ಅಲ್ಲಿ ಬೆಟ್ಟದ ಬುಡದಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಮೇಲೆ ಹತ್ಕೊಂಡು ಎಷ್ಟವರಾಗುತ್ತೋ ಅಷ್ಟವರು ನಡೆದು ಮೇಲೆ ನಡ್ಕೊಂಡೇ ಬೆಟ್ಟ ಹತ್ತಿ ನಂತರ ವೆಂಕಟೇಶ್ವರನ ದರ್ಶನ ಮಾಡ್ಕೊಂಡು ವಾಪಸ್ ಬರಬೇಕು. ಹೀಗೆ ನೀವು ಮಾಡಿದಲ್ಲಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ. ನಾನು ಈಗ ಹೇಳಿದ್ದಷ್ಟೇ ಅಲ್ಲ, ನಾನು ಹೇಳ್ಕೊಳ್ಳದೆ ಹೇಳದೇ ಇದ್ದಿದ್ದಂತಹ ನಿಮ್ಮಲ್ಲಿರುವ ಎಲ್ಲ ಕಷ್ಟಗಳು ಸಹ, ನಿಮಗೆಲ್ಲ ನಿಗೂಢವಾದ ಕಷ್ಟಗಳು ಸಹ ಪರಿಹಾರವಾಗಿಬಿಡ್ತದೆ, ವೆಂಕಟೇಶ್ವರ ಅನುಗ್ರಹವಾಗ್ತದೆ. ಬಿ ಪಿ ಇದೆ ಗುರುಗಳೇ, ಶುಗರ್ ಇದೆ, ಆಪರೇಷನ್ ಆಗಿದೆ, ಬೆನ್ನು ನೋವು, ಸೊಂಟ ನೋವು, ನರ ಕಾಲು ನೋವು, ತಲೆ ತಿರುಗ್ತದೆ, ವಾಂತಿ ಬರ್ತದೆ, ನನ್ನ ಕೈಲಾಗಲ್ಲ, ಹಂಗಲ್ಲ ಹಿಂಗಲ್ಲ, ನಡ್ಕೊಂಡು ಮಾತ್ರ ಹತ್ತೋಕೆ ಹೇಳ್ಬಿಡಿ, ಹಂಗೆ ಬೇಕಾದ್ರೆ ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ತೀನಿ. ಆಯಿತು, ಒಟ್ಟಿನಲ್ಲಿ ದರ್ಶನ ಮಾಡ್ಕೊಂಡು ಬನ್ನಿ. ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದರೂ ನಿಮ್ಮ ಕಾರ್ಯ ಸಾಧನೆ ಆಗಲಿ, ಹೋಯ್ತಲ್ವಾ? ಹೋಗಿ ವೆಂಕಟೇಶ್ವರನ ದರ್ಶನ ಮಾಡ್ಕೊಂಡು ಬರಬೇಕು ತಿರುಮಲದಲ್ಲಿ, ಆಯಿತಾ? ನೆಕ್ಸ್ಟ್ ಇದ್ರ ನಂತರ ಇನ್ನೇನು ಮಾಡ್ಬೋದು? ತಿರುಪತಿಗೆ ಹೋಗೋಕೆ ಆಗಲ್ಲ ಗುರುಗಳೇ, ಇನ್ನೊಂದ್ಸಲ ಸ್ವಾಮಿ ಕರ್ಸ್ಕೊಂಡಾಗ ಹೋಗ್ತೀನಿ, ಈಗ ಸದ್ಯಕ್ಕಂತೂ ಆಗಲ್ಲ. ಈಗ ಏನು ಮಾಡಬೇಕು ಹೇಳಿ? ಇಲ್ಲೇ ಶ್ರಾವಣ ಮಾಸದಲ್ಲಿ ಇಲ್ಲೆಲ್ಲಾರು ಏನಾರು ಮಾಡಬಹುದಾ? ಓಕೆ, ಮನೆ ಹತ್ರದಲ್ಲಿ ಯಾರು ವೆಂಕಟೇಶ್ವರನ ದೇವಸ್ಥಾನ ಇದೆಯಾ ನೋಡಿ. ವೆಂಕಟೇಶ್ವರನ ದೇವಸ್ಥಾನ ಮನೆ ಹತ್ರದಲ್ಲಿದ್ದರೆ ಆ ವೆಂಕಟೇಶ್ವರನಿಗೆ ತುಳಸಿಯಲ್ಲಿ ಸ್ವಾಮಿಗೆ ಅರ್ಚನೆ, ಹಾಲಿನಲ್ಲಿ ಅಭಿಷೇಕ ಮಾಡಿಸಿ. ಅಲ್ಲದೆ ಶ್ರಾವಣ ಮಾಸದಲ್ಲಿ ಈ ಶ್ರಾವಣ ಶನಿವಾರ ಒಂಬತ್ತನೇ ತಾರೀಕು ಹುಣ್ಣಿಮೆ ಇದೆ, ಶ್ರಾವಣ ಶನಿವಾರ. ಅವತ್ತು ಹಯಗ್ರೀವ ಸ್ವಾಮಿ ಜಯಂತಿನೂ ಹೌದು. ಎಲ್ಲರೂ ಹಯಗ್ರೀವ ದೇವಸ್ಥಾನ ಇದ್ರೂ ಹೋಗಿ ಬನ್ನಿ, ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ ಇದ್ರೂ ಹೋಗಿ ಬನ್ನಿ. ಅಲ್ಲದೇನೆ ಆಯ್ತಾ. ಸೊ ವೆಂಕಟೇಶ್ವರನಿಗೆ ಆ ಒಂದು ಒಂಬತ್ತನೇ ತಾರೀಕು ಪಂಚಾಮೃತ ಅಭಿಷೇಕ ಇರ್ಬೋದು, ಅಥವಾ ಹಾಲಿನಲ್ಲಿ ಅಭಿಷೇಕ, ತುಳಸಿಯಲ್ಲಿ ಅರ್ಚನೆ, ಜೊತೆಯಲ್ಲಿ ಅಲ್ಲಿ ತುಲಾಭಾರ ಸೇವೆ ಇದ್ದರೆ ತುಲಾಭಾರವನ್ನು ಮಾಡಿಸಿ. ಇಲ್ಲ ಅಂತಂದರೆ ನೀವು ಎಷ್ಟು ಕೆ ಜಿ ಇರ್ತೀರೋ ಅಷ್ಟು ಕೆ ಜಿ ಅಕ್ಕಿಯನ್ನು ಕೊಟ್ಬಿಡಿ ಅಲ್ಲಿ ದೇವಸ್ಥಾನಕ್ಕೆ. ಅನ್ನದಾನ ಮಾಡ್ತಿರ್ತಾರಲ್ಲ, ಅದರಲ್ಲಿ ಮಾಡಿಸ್ಬಿಡ್ತಾರೆ, ಆಯ್ತಲ್ವಾ? ಕೊಡೋದು ಅವತ್ತು ಕೊಡಿ, ಅನ್ನದಾನ ಯಾವತ್ತು ಬೇಕಾದ್ರೂ ಮಾಡಲಿ. ಅವತ್ತೇ ಅನ್ನದಾನ ಇದೆ ಅಂತಂದ್ರೆ ನೀವು ಅದಕ್ಕೆ ಅಕ್ಕಿಯನ್ನು ನಾನೇ ಕೊಡ್ತೀನಿ ಅಂತ ಕೊಟ್ರು ಪರವಾಗಿಲ್ಲ. ಸೊ ಆದ್ದರಿಂದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವೃಷಭ ರಾಶಿಯವರು ಶ್ರಾವಣ ಮಾಸದಲ್ಲಿ ಅನ್ನದಾನ ಮಾಡಿಸಿದ್ರೆ, ಈಗ ನಾನು ಹೇಳಿದಲ್ಲ, ಇದೆಲ್ಲ ಸಮಸ್ಯೆಗಳು ಪರಿಹಾರ ಆಗಿ ವೆಂಕಟೇಶ್ವರ ಅನುಗ್ರಹವಾಗ್ಬಿಡುತ್ತೆ ನೋಡಿ. ಎಷ್ಟೆಲ್ಲ ಅದ್ಭುತವಾದಂಥ ಅವಕಾಶಗಳಿದೆ, ಆಯಿತಾ? ಇನ್ನು ಅದೆಲ್ಲ ತುಂಬ ನಮ್ಮ ಕೈಲಿ ಆಗದಿರುವಂಥ ಕೆಲಸಗಳುಗಳ ಇನ್ನೂ ಸಿಂಪಲ್ ಆಗಿ ಏನಾದ್ರು ಬೇಕು ಅಂತಂದರೆ ಈ ವಿಡಿಯೋ ಎಂಡಲ್ಲಿ ಒಂದು ಅದ್ಭುತವಾದಂಥ ವೆಂಕಟೇಶ್ವರ ಸ್ತೋತ್ರವನ್ನು ಹೇಳ್ತೇನೆ. ನೀವು ಆರಾಮದಾಯಕವಾಗಿ ಪ್ರತಿದಿನ ಮನೆಯಲ್ಲೇ ಅದನ್ನು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ದಿನೇ ಮಿನಿಮಮ್ ಐದು ಸಲನಾದ್ರು ಕೇಳಿಸ್ಕೊಳ್ಬೇಕು ಆ ವಿಶೇಷವಾದ ವೆಂಕಟೇಶ್ವರನ ಮಂತ್ರವನ್ನು. ಕೇಳಿಸ್ಕೊಂಡ್ರೆ ಈ ಶ್ರಾವಣ ಮಾಸದಲ್ಲಿ ತುಂಬ ಅನುಕೂಲ ಆಗುತ್ತೆ ನೋಡಿ, ಯೋಚನೆ ಮಾಡಿ. ಇನ್ನೂ ಪವರ್ಫುಲ್ ಆಗಿ ಪರ್ಟಿಕ್ಯುಲರ್ ಆಗಿ ನಿಮಗೆ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನಿಮಗೋಸ್ಕರನೇ ಈ ಕಡೆ ವಿದ್ಯೆ ವಿಚಾರ ಜ್ಞಾನವೂ ಬೇಕು, ಈ ಕಡೆ ದುಡ್ಡು ಲಕ್ಷ್ಮೀನೂ ಬೇಕು, ಸಮಸ್ಯೆಗಳು ಪರಿಹಾರ ಆಗಬೇಕು, ಎಲ್ಲ ರೀತಿಯಲ್ಲಿ ವೆಂಕಟೇಶ್ವರ ಅನುಗ್ರಹ ಆಗಬೇಕು, ಲಕ್ಷ್ಮೀ ಹಯಗ್ರೀವನೂ ಆಗಬೇಕು ಅಂತಂದ್ರೆ ಅದಕ್ಕೋಸ್ಕರ ವಿಶೇಷ ಪರಿಹಾರ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ವಿಶೇಷವಾದ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ. ಈಗ ಯಾವ ಮಾಸ? ಶ್ರಾವಣ ಮಾಸ, ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ, ಶ್ರಾವಣ ಶನಿವಾರ. ಸೊ ಶ್ರಾವಣ ಮಾಸ ಶನಿವಾರ ಬಹಳ ವಿಶೇಷ ಅಲ್ವೇ? ಸೊ ಶ್ರಾವಣ ಶನಿವಾರದ ದಿವಸ ಹುಣ್ಣಿಮೆ ಬಂದಿದೆ ಈ ಬಾರಿ. ಸೊ ಶ್ರಾವಣ ಶನಿವಾರ ಹುಣ್ಣಿಮೆ ಆದ್ರಿಂದ ನಮ್ಮ ಒಂದು ಯಾಗಶಾಲೆಯಲ್ಲಿ ಈ ಬಾರಿ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡಿ ಬಹಳ ಪ್ರಮುಖವಾಗಿ ಈ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಸಹ ಸಂಕಲ್ಪ ಸೇವೆಯರು ಕೊಡ್ತಾ ಇದ್ದೇವೆ ಧಾರಣೆ ಮಾಡ್ಕೊಳ್ಳೋಕೆ. ಸೊ ಶ್ರಾವಣ ಆಗಸ್ಟ್ ಒಂಬತ್ತನೇ ತಾರೀಕು ಶ್ರಾವಣ ಮಾಸ ಶನಿವಾರ, ಶ್ರಾವಣ ಶನಿವಾರ ಹುಣ್ಣಿಮೆ. ಸೊ ವೆಂಕಟೇಶ್ವರನ ಒಂದು ಆರಾಧನೆ, ವೆಂಕಟೇಶ್ವರ ಹೋಮವನ್ನು ಮಾಡಿ ಈ ವಿಶೇಷವಾದ ಕ್ಯಾಪ್ ಹಾಕಿರ್ತಕ್ಕಂಥ ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಎಷ್ಟೇ ಅಲ್ಲ, ನಾನು ಆಗಲೇ ಹೇಳಿದಂತೆ ಬಹಳ ಪ್ರಮುಖವಾಗಿ ಆ ಹಯಗ್ರೀವ ಸ್ವಾಮಿಯ ಒಂದು ಹೋಮವನ್ನು ಸಹ ಮಾಡ್ತಾ, ಯಾಕೆಂದ್ರೆ ಅವತ್ತು ಹಯಗ್ರೀವ ಜಯಂತಿ. ಸೊ ಹಯಗ್ರೀವ ಜಯಂತಿ ಇರೋದ್ರಿಂದ ಹಯಗ್ರೀವ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಹಯಗ್ರೀವ ಜಯಂತಿ, ಹಯಗ್ರೀವ ಸ್ವಾಮಿ ಹೋಮ ಹಾಗೂ ಅದರಲ್ಲಿ ಅಭಿಮಂತ್ರಿತ ಕೃಷ್ಣ ತುಳಸಿ ಮಾಲೆ ಅಂತಂದ್ರೆ ನಿಮಗೆ ಅದನ್ನು ಧಾರಣೆ ಮಾಡಿಕೊಂಡಾಗ ನೆನಪಿನ ಶಕ್ತಿಯಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ, ನಿಮ್ಗಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಓದ್ತಾ ಇದ್ದಾರೆ, ಒಳ್ಳೆ ವಿದ್ಯೆ ಬರಬೇಕು ಅಂದರೆ ಹಯಗ್ರೀವ ಸ್ವಾಮಿಯ ಒಂದು ಜಯಂತಿ, ಹಯಗ್ರೀವ ಜಯಂತಿ ಎಂದು ನಾವು ಹಯಗ್ರೀವ ಹೋಮವನ್ನು ಮಾಡಿ ಲಕ್ ಏನು ಒಂದು ಕೃಷ್ಣ ತುಳಸಿಯನ್ನ ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ವೆಂಕಟೇಶ್ವರ ಸ್ವಾಮಿ ಶ್ರಾವಣ ಶನಿವಾರ ಹುಣ್ಣಿಮೆನೂ ಆಗಿರೋದ್ರಿಂದ ವೆಂಕಟೇಶ್ವರ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಸರ್ಪದೋಷ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ಕೃಷ್ಣ ತುಳಸಿ ಮಾಲೆ ಎನರ್ಜೈಸ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನವರಿಗೆ ಸಂತಾನ ವಿಚಾರದ ಅನುಕೂಲವಾಗಬೇಕು ಅಂತ ನಾವು ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಒಂದು ವಿಶೇಷವಾದ ಕೃಷ್ಣ ತುಳಸಿ ಅಭಿಮಂತ್ರಣೆ ಆಗಿರುತ್ತೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ಹೀಗೆ ವಿಶೇಷವಾಗಿರ್ತಕ್ಕಂಥ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಎಲ್ಲಾ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಾವು ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಸಹ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ಒಂದು ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ. ರಾಖಿ ಹಬ್ಬ ಅಲ್ವಾ, ಸೊ ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ ದೇ ಕೈಲಿ ಕಟ್ಕೊಳ್ಳೋಕ್ಕೋಸ್ಕರವಾಗಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಶ್ರಾವಣ ಶನಿವಾರ ಹುಣ್ಣಿಮೆ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಸಂಕಲ್ಪ ಮಾಡ್ತೇನೆ ಶ್ರಾವಣ ಶನಿವಾರ ಹುಣ್ಣಿಮೆ ಎಂದು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಆರಾಧನೆಯನ್ನ ಹಾಗೂ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಆರಾಧನೆಯನ್ನ, ನಾಗಾರಾಧನೆ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನ ಎಲ್ಲದನ್ನು ನಾವೆಲ್ಲ ಸೇರಿ ಮಾಡೋಣ. ನೀವೆಲ್ಲ ಲೈವ್ ಅಲ್ಲಿ ನೋಡಿ, ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಬೇಗ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ಹಾಗೂ ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರವನ್ನು ತಿಳಿಸಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೆಯದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವೆಂಕಟೇಶ್ವರಾಯ ನಮಃ. ಹರಿ ಓಂ. ವೆಂಕಟೇಶೋ ವಾಸುದೇವಃ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಓಂ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ. ಓಂ ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ. ಓಂ ಶ್ರೀಧರಃ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ ಶ್ರೀ ಶ್ರೀನೃಸಿಂಹೋ ಮಹಾಸಿಂಹಃ ಸೂತ್ರಕಾರಃ ಪುರಾತನಃ. ಓಂ ರಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ ಚೋಲಪುತ್ರಃ ಪ್ರಿಯಃ ಶಾಂತೋ ಬ್ರಹ್ಮಾದೀನಾಂ ವರಪ್ರದಃ. ಓಂ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ. ಓಂ ಭೂತಾವಾಸೋ ಗಿರಾವಾಸಃ ಶ್ರೀವಾಸಃ ಶ್ರಿಯಃ ಪತಿಃ ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ. ಓಂ ಸರ್ವದೈವೈಕಶರಣಂ ಸರ್ವದೈವೈಕದೈವತಂ ಸಮಸ್ತದೇವಕವಚಂ ಸರ್ವದೇವಶಿಖಾಮಣಿಃ. ಹರಿ ಓಂ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ.